ನಮಸ್ಕಾರ ವೀಕ್ಷಕರೇ, ಒನ್ ವರ್ಲ್ಡ್ ಆರ್ಡರ್ ಬಗ್ಗೆ ಎಷ್ಟೋ ನ್ಯೂಸ್ಗಳು ಬರ್ತಾ ಇದೆ, ಇವುಗಳನ್ನ ನೋಡ್ತಾನೆ ಇರ್ತೀವಿ. ಏನಿದು ಒನ್ ವರ್ಲ್ಡ್ ಆರ್ಡರ್ ಅಂದ್ರೆ, ಭೂಮಿ ಮೇಲಿರುವಂತ ಎಲ್ಲಾ ದೇಶಗಳು ಒಟ್ಟಿಗೆ ಸೇರ್ಕೊಂಡು ಒಂದು ಸಿಸ್ಟಮ್ನ ತಗೊಂಬಂದ್ಬಿಡೋಣ. ಇಷ್ಟು ದಿನ ಒಂದು ಕರೆನ್ಸಿ ಮೇಲೆ ಡಿಪೆಂಡ್ ಆಗಿದ್ವಿ, ಇನ್ನು ಮುಂದೆ ಬೇರೆ ಇದ್ರ ಮೇಲೆ ಡಿಪೆಂಡ್ ಆಗೋದು ಬೇಡ. ಎಲ್ಲ ಸೇರ್ಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಒಂದು ಕಂಟ್ರೋಲ್ ಅನ್ನೋದನ್ನ ಮಾಡೋಣ, ನೇಚರ್ನ ಉಳಿಸೋಣ, ಈ ತರ ಏನೇನೋ ಪ್ಲಾನ್ಗಳು ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಒನ್ ವರ್ಲ್ಡ್ ಆರ್ಡರ್ ಅಲ್ಲಿ ಕೆಲವಷ್ಟು ರೂಲ್ಸ್ ಗಳನ್ನ ಮಾಡ್ಕೊಂಡಿದ್ದಾರೆ. ಆ ರೂಲ್ಸ್ ಗಳು ಏನು ಅಂತ ಇವತ್ತು ನಾನ್ ತಿಳಿಸ್ಕೊಡ್ತಾ ಇದೀನಿ ನೋಡಿ. ಅದರಲ್ಲಿ ಕಾನ್ಸ್ಪಿರೆನ್ಸಿ ಥಿಯರಿ ಅಂತ ಕರೀತಾರೆ, ಬಟ್ ಇದು ಕಾನ್ಸ್ಪಿರೆನ್ಸಿ ಥಿಯರಿ ಅಲ್ಲ, it's a planned activity. Execution ಅಲ್ಲಲ್ಲೇ ಅಲ್ಲಲ್ಲೇ ನಿಧಾನವಾಗಿ ಆಗ್ತಾ ಇದೆ. 2030 ಮಿಷನ್ ಗೋಲ್ಸ್ ಇಲ್ಲ ಅಜೆಂಡಾ ಅಂತ ಕರೆದಿದ್ದಾರೆ WHOನವರು. ಇದರಲ್ಲಿ ಕೆಲವಷ್ಟು ಪಾಯಿಂಟ್ಸ್ ನ ಇನ್ಕ್ಲೂಡ್ ಮಾಡಿದ್ದಾರೆ. 2030 ಅನ್ನೋದು 35 ಆಗ್ಬೋದು, ಇಲ್ಲ ಒಂದು 40 ಆಗ್ಬೋದು. ಇದನ್ನು ಬಿಲ್ ಗೇಟ್ಸ್ ಅವರು ಕೂಡ ಅವರ ಮಾತುಗಳಲ್ಲಿ ಹೇಳಿದ್ರು ಏನಂತ, 2000 ಒಂದು ಡಿಕೇಡ್ ಅಲ್ಲಿ ನಾವು ಪಾಪ್ಯುಲೇಷನ್ ಏನಿದೆ ಅದನ್ನು 30% ರಿಡಕ್ಷನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಅದರಲ್ಲಿ ಇದು ಕೂಡ ಇನ್ಕ್ಲೂಡ್ ಆಗಿದೆ ಒನ್ ವರ್ಲ್ಡ್ ಆರ್ಡರ್ ಅನ್ನೋದು. ಅದರಲ್ಲಿ ಮೇಜರ್ ಪಾಯಿಂಟ್ಸ್ಗಳು ಒನ್ ವರ್ಲ್ಡ್ ಗವರ್ನಮೆಂಟ್ ಅಂದ್ರೆ ಎಲ್ಲ ಕೂಡ ಎಲ್ಲಾ ದೇಶಗಳು ಒಟ್ಟಿಗೆ ಡಿಸೈಡ್ ಮಾಡುತ್ತೆ ಏನ್ ಮಾಡ್ಬೇಕು ಅಂತ, ಆ ದೇಶದಲ್ಲಿ ಏನ್ ಸಿಸ್ಟಮ್ ತರಬೇಕು ಅಂತ. ಅಂತ ಒನ್ ವರ್ಲ್ಡ್ ಗವರ್ನಮೆಂಟ್, ಎಲ್ಲಾ ದೇಶಗಳು ಯುನೈಟ್ ಆಗ್ತಾ ಇದಾವಲ್ಲ, ಅದನ್ನೇ ಈಗ ಹೇಳ್ತಾ ಇರೋದು. ಯುನೈಟೆಡ್ ಟ್ರೇಡಿಂಗ್ ಮಾಡ್ತಾರೆ, ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತಾರೆ, ಒಂದು ಸಿಸ್ಟಮ್ನ ತಗೊಂಬರೋಣ ಅಂತ ಪ್ಲಾನ್ ಮಾಡ್ತಾರೆ. ಅದೇ ಒನ್ ವರ್ಲ್ಡ್ ಗವರ್ನಮೆಂಟ್. ಇನ್ನ ಒನ್ ವರ್ಲ್ಡ್ ಕ್ಯಾಶ್ಲೆಸ್ ಕರೆನ್ಸಿ ಅಂದ್ರೆ ಎಲ್ಲೂ ಕೂಡ ಕ್ಯಾಶ್ ಅನ್ನೋದು ಬಳಕೆಗೆ ಇರಬಾರ್ದು ಅನ್ನೋ ಮಟ್ಟಕ್ಕೆ ತಗೊಂಡು ನಿಲ್ಲಿಸ್ತಾ ಇದ್ದಾರೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು, ಮನೆಗಳಲ್ಲಿ ಕ್ಯಾಶ್ ಅನ್ನು ತಂದಿಟ್ಕೊಳ್ತಾ ಇದ್ರು, ಅದು ಇದು ಬೈ ಮಾಡೋದಕ್ಕೆ. ಬಟ್ ಇನ್ನು ಮುಂದೆ ಕ್ಯಾಶೇ ಇರಬಾರ್ದು ಅನ್ನೋ ಲೆವೆಲ್ಗೆ ಡಿಜಿಟಲೈಸೇಷನ್ ಜಾಸ್ತಿ ಇಂಪ್ಲಿಮೆಂಟ್ ಮಾಡ್ತಾ ಕ್ಯಾಶ್ಲೆಸ್ ಕರೆನ್ಸಿನ ಮಾಡ್ತಾ ಇದ್ದಾರೆ. One world central bank, one world military. Central bank ಅನ್ನೋದು ಆಲ್ರೆಡಿ ಇದಾವೆ ಬಿಡಿ, ಸಾಲ ಬೇರೆ ಕೊಡ್ತಾ ಇರ್ತವೆ ಅದು ಬೇರೆ ಬೇರೆ ದೇಶಗಳಿಗೆ. ಇನ್ನ ಅದನ್ನ ಕಾಮನ್ ಮಾಡ್ತಾ ಇದ್ದಾರೆ ಎಲ್ಲಾ ಕಡೆ. ಇನ್ನ ಒನ್ ವರ್ಲ್ಡ್ ಮಿಲಿಟರಿ, ಪ್ರಪಂಚದಲ್ಲಿರುವಂತ ಎಲ್ಲಾ ಮಿಲಿಟರಿಗಳನ್ನ ಒಗ್ಗೂಡ್ಸೋ ಕೆಲಸ. ಅಂದ್ರೆ ಎಲ್ಲಾ ದೇಶಗಳು ಒಟ್ಟಿಗೆ ಸೇರ್ಕೊಂಡಾಗ ಎಲ್ಲಾ ಮಿಲಿಟರಿಗಳು ಒಟ್ಟಿಗೆ ಕೆಲಸ ಮಾಡುತ್ತೆ. ಯಾವುದೋ ಕೆಲವಷ್ಟು ದೇಶಗಳು ಅಪೋಸ್ ಮಾಡಿದ್ರೆ ಅವ್ರು ಅಪೋಸ್ ಆಗಿ ಇವರೆಲ್ಲ ನಿಂತ್ಕೊಳ್ಳುತ್ತೆ. ಈ G7 ಕಂಟ್ರಿಗಳಿತ್ತು, ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ರು. ನೆಕ್ಸ್ಟ್ ನಾಟೋ ಆಯ್ತು, ಅದಾದ್ಮೇಲೆ ಈ ಕಡೆ ಬ್ರಿಕ್ಸ್ ಆಯ್ತು, ಇವರೆಲ್ಲ ಒಟ್ಟಿಗೆ ಕೆಲಸ ಮಾಡಕ್ ಶುರು ಮಾಡಿದ್ರು. ಆ ತರ ಎಲ್ಲಾ ದೇಶಗಳನ್ನು ಒಗ್ಗೂಡಿಸೋ ಕೆಲಸ ಇದು one world order, one world rule ಅನ್ನೋದು ಬರುತ್ತೆ ಫ್ಯೂಚರ್ ಅಲ್ಲಿ ಬಿಡಿ. ಇನ್ನು next point, the end of national sovereignty. ರಾಷ್ಟ್ರದಲ್ಲಿ ಸಾರ್ವಭೌಮತ್ವ ಅನ್ನೋದೇನಿರುತ್ತೆ ಅದು ಅಂತ್ಯ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, the end of all privately owned property. ನಾವು ಪ್ರೈವೇಟ್ ಆಗಿ ನೂರಾರು ಎಕರೆ ಜಮೀನ್ ಮಾಡ್ಕೊಂಡಿದೀವಿ ಅಂತ ಹೇಳ್ತೀವಲ್ಲ, ಅಂಥದ್ದು ಮುಂದೆ ಇರೋದಿಲ್ಲ. ಎಲ್ಲಾ ಲ್ಯಾಂಡ್ ಕೂಡ ಗೌರ್ಮೆಂಟ್ ಕಂಟ್ರೋಲ್ ತಗೊಳುತ್ತೆ. ನೀನು ಬೆಳಿಬೇಕಾ, ಇಷ್ಟು ಎಕರೆ ಜಮೀನು ಅಂತ ಕೊಡ್ತೀನಿ, ನೀನ್ ವ್ಯವಸಾಯ ಮಾಡ್ಕೋ, ಬದುಕು ಅಂತ ಹೇಳುತ್ತೆ. ಅದನ್ನ ಬಿಟ್ಟು ನನ್ನ ಹತ್ರ 1000 ಎಕರೆ ಇದೆ, 500 ಎಕರೆ ಇದೆ, 50 ಎಕರೆ ಇದೆ ಹೇಳ್ಕೊಳ್ಳೋಗೆ ಇಲ್ಲ. ಎಲ್ಲ ಕೂಡ ಗೌರ್ಮೆಂಟ್ ಪ್ರಾಪರ್ಟಿ, ನೀನ್ ಜಸ್ಟ್ ಲೀಸಿಗೆ ಮಾತ್ರ ತಗೋಬಹುದು, ಅಂದ್ರೆ ಭೋಗ್ಯಕ್ಕೆ ಅಂತ ಸಿಸ್ಟಮ್ ಬರುತ್ತೆ. ಇದು ಆಲ್ರೆಡಿ ಚೈನಾದಲ್ಲಿ ಇಂಪ್ಲಿಮೆಂಟ್ ಆಗಿದೆ, ಇನ್ನೂ ಒಂದ್ 2-3 ದೇಶದಲ್ಲಿ ಇಂಪ್ಲಿಮೆಂಟ್ ಆಗೋಗಿದೆ. ನಿಮ್ಮ ಜಮೀನು ಅಂತ ಯಾವ್ದು ಇರೋದಿಲ್ಲ.
ನೀನು 50 ವರ್ಷಕ್ಕೆ ಇಲ್ಲ ಒಂದು 70 ವರ್ಷಕ್ಕೆ ಲೀಸಿಗೆ ತಗೋಬಹುದು ದುಡ್ಡು ಕೊಟ್ಟು. ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಸ್ವಾಮಿ, 1 ವರ್ಷಕ್ಕೆ 2 ವರ್ಷಕ್ಕೆ ಇಷ್ಟು ಮಾತ್ರ ನನ್ನ ಕೆಪಾಸಿಟಿ ಕೊಟ್ಟು ತಗೋಬಹುದು, ಆಮೇಲೆ ಬೇಕಾದ್ರೆ ನೀನ್ ಲೀಸ್ಗೆ ಹಾಕ್ಸ್ಕೋಬಹುದು ಜಾಸ್ತಿ ವರ್ಷಕ್ಕೆ ಅನ್ನೋ ಸಿಸ್ಟಮ್ನ ತಗೊಂಬರ್ತಾರೆ. ಯಾವುದೇ ಕೂಡ ಪ್ರೈವೇಟ್ ಪ್ರಾಪರ್ಟಿ ಅನ್ನೋದು ಇರೋದಿಲ್ಲ, ಎಲ್ಲ ಗೌರ್ಮೆಂಟ್ ಕವರ್ ಮಾಡ್ಕೊಳ್ತಾ ಹೋಗುತ್ತೆ. ಇನ್ನ ಡಿಪಾಪ್ಯುಲೇಷನ್ ಬೆಳವಣಿಗೆ ಅಂದ್ರೆ ಜನಸಂಖ್ಯೆ ಬೆಳವಣಿಗೆ ಏನಿದೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಏನೇನ್ ಆಕ್ಟಿವಿಟೀಸ್ ಮಾಡಬೇಕು ಅದನ್ನ ಮಾಡ್ತಾರೆ one world rule one world order ನಲ್ಲಿ. ಇನ್ನ ಮ್ಯಾಂಡೇಟರಿ ಮಲ್ಟಿಪಲ್ ವ್ಯಾಕ್ಸಿನ್, ಕಡ್ಡಾಯವಾಗಿ ಲಸಿಕೆ ತಗೋಬೇಕು. ಅಂದ್ರೆ ಏನು, ನಾವು ಕಂಪಲ್ಸರಿ ವ್ಯಾಕ್ಸಿನ್ಗಳನ್ನ ತಗೊಳ್ಳೇಬೇಕು. ಈಗ ಎಷ್ಟೋ ಕಂಪಲ್ಸರಿ ವ್ಯಾಕ್ಸಿನ್ಗಳನ್ನ ಗೌರ್ಮೆಂಟ್ ಅವ್ರು ಕೂಡ ಮಾಡಿದ್ರು. ಎಕ್ಸಾಂಪಲ್ ಕರೋನಾದಾಗಿರ್ಬೋದು, ಕೋವಿಡ್ ಅಲ್ಲಿ 1 2 3 ಸ್ಟೇಜಸ್ಗಳು ವ್ಯಾಕ್ಸಿನ್ಗಳನ್ನ ಕೊಟ್ಟರು, ಕಂಪಲ್ಸರಿ ಮಾಡಿದ್ರು. ಅದಿಲ್ಲ ಅಂದ್ರೆ ಕೆಲ್ಸಗಳಿಗೆ ಬರೋವಾಗಿಲ್ಲ, ಇದಿಲ್ಲ ಅಂದ್ರೆ ಈ ತರ ಸ್ಕೂಲಿಗೆ ಸೇರ್ಸೋದಿಲ್ಲ ಅನ್ನೋ ಲೆವೆಲ್ಗೆ ಕಂಪಲ್ಸರಿ ವ್ಯಾಕ್ಸಿನೈಸೇಷನ್ ಅಂತ ಒಂದು ತಂದ್ರು, ಅದನ್ನು ಕೂಡ ಇದರಲ್ಲಿ ಮಾಡಿದ್ರು. ಮ್ಯಾಂಡೇಟರಿ ಮಲ್ಟಿಪಲ್ ವ್ಯಾಕ್ಸಿನ್ಸ್ ಯಾಕೆ ಅವರ ಕಂಟ್ರೋಲ್ ಅಲ್ಲಿ ಇರುತ್ತೆ. ನಮ್ಮ ಬಾಡಿನಲ್ಲಿ ನಮ್ಗೆ ಗೊತ್ತಿಲ್ಲದೆ ಹಾಗೆ ಕೆಲವಷ್ಟು RNAಗಳು ಇನ್ಕ್ಲೂಡ್ ಆಗ್ತಾ ಇದಾವೆ ವ್ಯಾಕ್ಸಿನ್ ಮೂಲಕ. ಅಂದ್ರೆ ಯಾವ ಮಟ್ಟಕ್ಕೆ ಕಂಟ್ರೋಲ್ ಇರುತ್ತೆ ಲೆಕ್ಕ ಹಾಕೊಳ್ಳಿ. ಒನ್ ವರ್ಲ್ಡ್ ಆರ್ಡರ್ ಅಲ್ಲಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಜಾಸ್ತಿ ಏನು ಮಾಡೋದ್ ಬೇಡ, ವ್ಯಾಕ್ಸಿನ್ ಹೆಸರಲ್ಲಿ ಏನಾದ್ರು ಒಂದು ಕೊಟ್ಟಿರ್ತಾರೆ, ಅದು ರಿಯಾಕ್ಟ್ ಯಾವ ರೀತಿ ಮಾಡ್ಬೇಕು ಅಂತ ಅವ್ರು ಕಂಟ್ರೋಲ್ ಮಾಡೋದು ಗೊತ್ತಿರುತ್ತೆ. ಓವರ್ ಆಲ್ ಆಗಿ ಒಂದು ಕ್ಷಣದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು, ಆ ಲೆವೆಲ್ಗೆ ತಗೊಂಡೋಗಿ ನಿಲ್ಲಿಸ್ತಾ ಇದ್ದಾರೆ. ಇದೆಲ್ಲ ಈಗ ಆಲ್ರೆಡಿ ಆಗ್ತಾ ಇರೋದೇ. ನಾನು ಮೊದ್ಲಿಂದ ಹೇಳಿದ್ದೀನಲ್ಲ, ಗೌರ್ಮೆಂಟ್ ಕಂಟ್ರೋಲ್ ತಗೊಳ್ತಾ ಇದೆ, ಸೆಂಟ್ರಲ್ ಬ್ಯಾಂಕ್ ಮಾಡ್ತಾ ಇದೆ, ಸೆಂಟ್ರಲೈಸ್ಡ್ ಮಿಲಿಟರಿ ಸಿಸ್ಟಮ್ ಮಾಡ್ತಾ ಇದೆ, ಇನ್ನ ಪ್ರೈವೇಟ್ ಲ್ಯಾಂಡ್ ಎಲ್ಲ ಅಕ್ವೈರ್ ಮಾಡ್ಕೊಳ್ತಾ ಇದೆ, ಇನ್ನ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋದಕ್ಕೆ ಏನೇನ್ ಮಾಡ್ಬೇಕು ಮಾಡ್ತಾ ಇದೆ, ಮಲ್ಟಿಪಲ್ ವ್ಯಾಕ್ಸಿನ್ಸ್ ಕೊಡ್ತಾ ಇದೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್, ಎಲ್ಲರಿಗೂ ಒಂದು ಮೂಲ ಆದಾಯ ಏನಿರುತ್ತೆ ಅದರ ಮೇಲೆ ಕೆಲವಷ್ಟು ರಿಸ್ಟ್ರಿಕ್ಷನ್ ನ ಮಾಡ್ತಾರೆ. ನಮ್ಮನ್ನ ಯಾವ ರೀತಿ ಬಳಸ್ಕೋಬೇಕು ಅಂತ ಪ್ಲಾನ್ ಮಾಡಿ ಆ ರೀತಿ ಬಳಸ್ಕೊಳ್ತಾರೆ. ಇನ್ನ microchipped society for purchasing, travel, tracking and controlling. ಅಂದ್ರೆ ಒಬ್ಬ ವ್ಯಕ್ತಿ ಕೈಯಲ್ಲಿ ಬಾಡಿನಲ್ಲಿ ಮೈಕ್ರೋಚಿಪ್ ಹಾಕ್ತಾರೆ, ಅವನು ಎಲ್ಲಿ ಹೋಗ್ತಾ ಇದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಎಲ್ಲಾ ಕಂಟ್ರೋಲಿಂಗು ಗೌರ್ಮೆಂಟ್ ಕೈಯಲ್ಲಿರುತ್ತೆ. ಈಗ ನಮ್ಮ ಆಧಾರ್ ಕಾರ್ಡು, ನಾವು ನಮ್ಮ ಆಧಾರ್ ಕಾರ್ಡ್ ಇದೆಯಲ್ಲ, ನಮ್ಮ ಕಣ್ಣಿನ ಸ್ಕ್ಯಾನಿಂಗು, ಫಿಂಗರ್ ಪ್ರಿಂಟ್ ಎಲ್ಲ ಕೊಟ್ಟಿರ್ತೀವಿ. ನಾವ್ ಎಲ್ಲಾದ್ರೂ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಆಟೋಮೆಟಿಕಲಿ ನಾವೆಲ್ಲಿದ್ದೀವಿ ಸಿಕ್ಕೋಗುತ್ತೆ. ಈಗ ಚೈನಾದಲ್ಲಿ ಒಂದು ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದ್ದಾರೆ, AI system ಅಲ್ಲಿ ಅವ್ರು ಎಲ್ಲಿ ಓಡಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಆಟೋಮೆಟಿಕಲಿ ಕಂಟ್ರೋಲ್ ಮಾಡುತ್ತೆ. ನಾವು ಟ್ರಾವೆಲ್ ಮಾಡ್ಬೇಕು ಅಂದ್ರೆ ಚಿಪ್, ಮೈಕ್ರೋ ಚಿಪ್ ಇರುತ್ತೆ. ಇದನ್ನ ಸ್ವೀಡನ್ ಅಲ್ಲಿ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಈಗ ಆ ಮೈಕ್ರೋ ಚಿಪ್ ನ ಸ್ಕ್ಯಾನ್ ಮಾಡಿದ್ರೆ ನಾವು ಟ್ರಾವೆಲ್ ಮಾಡ್ಬೋದು, ಬೈ ಮಾಡ್ಬೋದು, ಅಂತದನ್ನೆಲ್ಲ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ಅದು ಕೂಡ ಇದರಲ್ಲಿ ಒಂದು ಸಿಸ್ಟಮ್. ಇನ್ನ ಕ್ರೆಡಿಟ್ ಸಿಸ್ಟಮ್ ಅಂತ ಒಂದು ಮಾಡ್ತಾರೆ, implementation of world social credit system. ಅದನ್ನ ಚೈನಾದಲ್ಲಿ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡ್ಬಿಟ್ಟಿದ್ದಾರೆ. ಏನದು ಕ್ರೆಡಿಟ್ ಅಂದ್ರೆ ಸಾಲ ತಗೊಂಡು ಮೋಸ ಮಾಡಿ, ಇಲ್ಲ ಗೌರ್ಮೆಂಟ್ ಆಪೋಸಿಟ್ ಆಗಿ ಏನಾದ್ರು ಮಾಡಿ, ಈ ತರದ್ ಏನೇನೋ ಕೆಟ್ಟ ಕೆಲಸ ಮಾಡಿರ್ತಾರಲ್ಲ, ಕ್ರೆಡಿಟ್ ಸ್ಕೋರ್ನ ಆಟೋಮೆಟಿಕಲಿ ಕಡಿಮೆ ಮಾಡ್ಬಿಡ್ತಾರೆ. ಆಟೋಮೆಟಿಕಲಿ ಅವರು ಯಾವುದೇ ರೀತಿ ಫೆಸಿಲಿಟಿಗಳನ್ನ ಯೂಸ್ ಮಾಡೋದಕ್ಕಾಗೋದಿಲ್ಲ, ಟ್ರೈನ್ ಹತ್ತೋದಕ್ಕಾಗೋದಿಲ್ಲ, ರಿಸ್ಟ್ರಿಕ್ಷನ್, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಸ್ಟೇ ಮಾಡೋದಕ್ಕಾಗೋದಿಲ್ಲ, ಅಕೌಂಟ್ಸ್ ಬ್ಲಾಕ್ ಆಗುತ್ತೆ, ಕೆಲಸ ಸಿಗೋದಿಲ್ಲ. ಇಂಥ ರಿಸ್ಟ್ರಿಕ್ಷನ್ಗಳು ಅವ್ರ ಮೇಲೆ ಏರ್ತಾರೆ. ಈ ಸಿಸ್ಟಮ್ಗಳು ಕೂಡ ಇದ್ರಲ್ಲಿದೆ. ಇನ್ನ trillions of appliances hooked into the 5G monitoring system. ಇಲ್ಲಿ ಬಂದು 5G internet control ನಲ್ಲಿ ಎಲ್ಲಾನು ಇರುತ್ತೆ, ಈಗ ಆಲ್ರೆಡಿ ಆಗ್ತಾ ಇದೆ. ಗೌರ್ಮೆಂಟ್ ರೈಸ್ಡ್ ಚಿಲ್ಡ್ರನ್ಸ್, ಸರ್ಕಾರ ಮಕ್ಕಳನ್ನ ಬೆಳೆಸುತ್ತೆ, ಅದು ಕೂಡ ನಡೀತಾ ಇದೆ. Government owned control school, colleges, universities. ಈಗ ಕೆಲವೊಂದು ಪ್ರೈವೇಟ್ ಅಂತ ಏನೇನಿದಾವೆ, ನಾವಿವಾಗ ಅನ್ಕೊಂಡಿದೀವಲ್ಲ ಜಾಸ್ತಿ ದಿನ ಇರಲ್ಲ ಅಂತಾನೆ ಅದನ್ನ ಹೇಳ್ತಾ ಇರೋದು. ಎಲ್ಲ ಕೂಡ ಗೌರ್ಮೆಂಟ್ ಕಂಟ್ರೋಲ್ಗೆ ತಗೊಂಡ್ಬಿಡುತ್ತೆ. ಅವ್ರು ಹೇಳಿದ್ದ ಪಾಠನೇ ಕೇಳಬೇಕು, ಅವ್ರು ಹೇಳಿದ್ದನ್ನೇ ನಾವು ಫಾಲೋ ಮಾಡಬೇಕು, ಅದೇ ಸತ್ಯ ಅಂತ ಬದುಕಬೇಕು. ಓನ್ ಆಗಿ ನಾವು ಯೋಚನೆ ಮಾಡೋವಾಗೆ ಇರಲ್ಲ, ಅಂತ ಸಿಸ್ಟಮ್ಗಳು ಕೂಡ ಬರುತ್ತೆ. ಇನ್ನ the end of private transportation, owning cars. ಅಂದ್ರೆ ನಾವು ಸ್ವಂತ ಕಾರ್ಗಳನ್ನ ಇಟ್ಕೊಂಡು ಓಡಾಡ್ತೀವಿ, ಬೈಕ್ಗಳನ್ನ ಇಟ್ಕೊಂಡು ಓಡಾಡ್ತೀವಿ ಅನ್ನೋದು ಮುಂದೆ ಒಂದು ದಿನ ನಿಲ್ಲುತ್ತೆ. ಈಗ ಆಲ್ರೆಡಿ ಚೈನಾದಲ್ಲೆಲ್ಲ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಬಂದ್ಬಿಟ್ಟಿದೆ, ವೆಹಿಕಲ್ಸ್ಗಳು. ಅದು ನಾವೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಬುಕ್ ಮಾಡಿದ್ರೆ ಸಾಕು, ಮನೆ ಹತ್ರ ಬಂದು ಪಿಕ್ ಮಾಡ್ಕೊಂಡು ಹೊರಟೋಗುತ್ತಲ್ಲ, ಆ ತರ ಸಿಸ್ಟಮ್ಗಳು ಬಂದ್ಬಿಡುತ್ತೆ. ನಮ್ಮ ಪ್ರೈವೇಟ್ ಕಾರ್ಗಳು, ಕಾಸ್ಟ್ಲಿ ಕಾರ್ಗಳು, ಇನ್ನೊಂದಿದೆ ಅದಿದೆ, ಯಾವ್ದು ಕೂಡ ಮುಂದೆ ನಡೆಯೋದಿಲ್ಲ. ಇನ್ನ ಎಲ್ಲಾ ಬಿಸ್ನೆಸ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ಗಳಿರುತ್ತಲ್ಲ, ಅದೆಲ್ಲ ಬಂದು ಕಾರ್ಪೊರೇಟ್ ಸೆಕ್ಟರ್ ಹೊರಟೋಗುತ್ತೆ, ಇಲ್ಲ ಗೌರ್ಮೆಂಟ್ ಕಂಟ್ರೋಲ್ ಮಾಡುತ್ತೆ. ಎರಡೇ ಮುಂದೆ ಇರುವಂತದ್ದು. ಈಗ ಸಣ್ಣ ಪುಟ್ಟ ದಿನಸಿ ಅಂಗಡಿ ಅದು ಇದು ಎಲ್ಲ ನಡೆಸ್ತಾ ಇರ್ತೀವಲ್ಲ, ಅಂತ ದಿನಸಿ ಅಂಗಡಿಗಳಾಗ್ಬೋದು, ಇಲ್ಲ ಬಟ್ಟೆ ಅಂಗಡಿಗಳಾಗ್ಬೋದು, ಇಲ್ಲ ಚಪ್ಪಲಿ ಅಂಗಡಿ, ಇನ್ನೊಂದು ಅಂಗಡಿ, ಇದೆಲ್ಲ ಏನಿರುತ್ತೆ ಫುಲ್ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಇರುತ್ತೆ. ಅಂದ್ರೆ ಯಾವ್ದು ಕೂಡ ಸಣ್ಣ ಪುಟ್ಟದಾಗಿ ವ್ಯವಹಾರಗಳು ನಡೆಯೋದೇ ಇಲ್ಲ. ನಾವು ಕುತ್ಕೊಂಡು ಆನ್ಲೈನ್ ಅಲ್ಲಿ ಮನೇಲಿ ಕುತ್ಕೊಂಡು ಬುಕಿಂಗ್ ಮಾಡ್ಕೊಳ್ತೀವಿ. ಇನ್ನ ಎಷ್ಟೋ ದೊಡ್ಡ ದೊಡ್ಡ ಮಾಲ್ಗಳಿಗೆ, ಮಾರ್ಟ್ಗಳಿಗೆ ಹೋಗ್ತಾ ಬರ್ತೀವಲ್ಲ, ಅದೆಲ್ಲ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಬರುವಂತದ್ದೇ. ಅಂಥದ್ದು ಮಾತ್ರ ಫ್ಯೂಚರ್ ಅಲ್ಲಿ ಉಳ್ಕೊಳ್ಳುತ್ತೆ. ಇನ್ನು ಉಳಿದಿರೋದಕ್ಕೆಲ್ಲ ನಾಂದಿ ಆಡ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಗೆ ಈಸಿ ಮಾಡಿಕೊಟ್ಟು, ಇಲ್ಲ ಎಷ್ಟೋ ಡಿಸ್ಕೌಂಟ್ಗಳನ್ನ ಕೊಟ್ಟು ಇರೋ ಬರುವಂತ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನೆಲ್ಲ ಮುಚ್ಚಾಕಿಸ್ತಾರೆ. ಕೊನೆಗೆ ಅವ್ರು ಹೇಳಿದ್ದ ರೇಟೇ ಕೊಟ್ಟು ಬೈ ಮಾಡ್ಬೇಕು, ಅವ್ರು ಹೇಳಿದ್ದೇ ಸಿಸ್ಟಮ್ ಆಗುತ್ತೆ. ಅದನ್ನ ಈಗ ಆಲ್ರೆಡಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಫ್ರೀ ಸ್ಕೀಮ್ಗಳು, ಡಿಸ್ಕೌಂಟ್ಗಳು ಕೊಡೋದ್ರ ಮೂಲಕ ಕಾರ್ಪೊರೇಟ್ ಸೆಕ್ಟರ್ ಬೂಮ್ ಆಗ್ತಾ ಇದೆ. ಇನ್ನ ಎಂಡ್ ಆಫ್ ಇರಿಗೇಷನ್ ಅಂತ ಬರ್ದಿದ್ದಾರೆ. ಅಂದ್ರೆ ನಾವು ವ್ಯವಸಾಯ ಮಾಡ್ತೀವಲ್ಲ, ಅದನ್ನ ಬೇರೆ ಸಿಸ್ಟಮ್ಗಳಲ್ಲಿ ಅವರು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ, ಅದನ್ನೇ ನಾವು ಫಾಲೋ ಮಾಡ್ಬೇಕು. ನೀರಾವರಿ ಪದ್ಧತಿ ಏನಿದೆ ಅದನ್ನೆಲ್ಲ ಎಂಡ್ ಮಾಡ್ತಾ ಹೋಗ್ತಾರೆ. ಓವರ್ ಆಲ್ ಆಗಿ ಎಲ್ಲೂ ಕೂಡ ಈಗ ನಾವು ಬಳಸ್ಕೊಳ್ತಾ ಇದೀವಲ್ಲ ಆ ರೀತಿ ನೀರಿನ ವ್ಯವಸ್ಥೆ ಅನ್ನೋದು ಇರೋದಿಲ್ಲ. ಅವರು ಕೊಟ್ಟಷ್ಟು, ಅವ್ರು ನೀಡಿದಷ್ಟು ನಾವು ಇಟ್ಕೊಂಡು ನಾವು ವ್ಯವಸಾಯ ಮಾಡ್ಬೇಕಾಗತ್ತೆ. ಇರಿಗೇಷನ್ ಸಿಸ್ಟಮ್ ಅನ್ನು ಟೋಟಲ್ ಆಗಿ ನಿಂತು ಹೋಗುತ್ತೆ. ನೀರು ಅನ್ನೋದಕ್ಕೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಫ್ಯೂಚರ್ ಅಲ್ಲಿ. ಖಾಸಗಿ ತೋಟಗಳು, private farms and grazing livestock end ಆಗುತ್ತೆ. ಅಂದ್ರೆ ನಾವು ಗೋಮಾಳಗಳು ಇಲ್ಲ ಜಾನುವಾರುಗಳು ಮೇಯೋದಕ್ಕೆ ಅಂತ ಹತ್ತಾರು ಎಕರೆ ಜಮೀನುಗಳನ್ನ ಮಾಡಿಟ್ಕೊಂಡಿರ್ತೀವಲ್ಲ, ಅಂಥದ್ದೆಲ್ಲ ಫ್ಯೂಚರ್ ಅಲ್ಲಿ ಗೌರ್ಮೆಂಟ್ ಕಂಟ್ರೋಲ್ ಹೋಗುತ್ತೆ. ಇನ್ನ ಮಾನವನ ಅಗತ್ಯಗಳನ್ನ ಅಂದ್ರೆ ಇನ್ನ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, restricted land use that serves human needs. ಅಂದ್ರೆ ನಮಗ್ ಬೇಕಾಗಿರೋ ಬೇಸಿಕ್ ನೀಡ್ಸ್ ಗಳಿಗೆ ನಾವು ತರಕಾರಿ ಅದು ಇದು ಬೆಳ್ಕೊಳ್ತಾ ಇರ್ತೀವಲ್ಲ, ಅದಕ್ಕೆ ರಿಸ್ಟ್ರಿಕ್ಷನ್ ಅನ್ನೋದು ಬರುತ್ತೆ. ನೀನ್ ಇಷ್ಟ ಬಂದಿದ್ದು ನೀವು ಬೆಳೆಯೋಂಗಿಲ್ಲ, ನಾವ್ ಹೇಳಿದ್ದನ್ನ ನೀವು ಬೆಳಿಬೇಕು, ಅದನ್ನೇ ಫಾಲೋ ಮಾಡ್ಬೇಕು ಅನ್ನೋ ಒಂದು ಸಿಸ್ಟಮ್ ಕೂಡ ಫ್ಯೂಚರ್ ಅಲ್ಲಿ ಬರುತ್ತೆ. ಇದೆಲ್ಲ ಆಗುತ್ತಾ? ಆಗುತ್ತೆ, ನಮಗ್ ಗೊತ್ತಿಲ್ಲ, ಬೇರೆ ಯಾವ್ದೋ ರೀತಿ ಮಾಡಿಸ್ತಾ ಇರ್ತಾರೆ. ಈಗ ಎಕ್ಸಾಂಪಲ್, ನಮ್ಗೆ ಯಾವ್ದೋ ಒಂದು ಬೀಜ ಬೇಕು, ಆ ಬೀಜ ಸಿಗ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಯಾವ್ ಸಿಗುತ್ತೆ ಆ ಬೀಜ ಬೆಳೆಸಿ ವ್ಯವಸಾಯ ಮಾಡ್ಬಿಡ್ತೀವಿ. ಆ ಲೆವೆಲ್ಗೆ ತಂದಿರ್ತಾರೆ. ಅದ್ ನಮ್ಗೆ ಗೊತ್ತಿರಲ್ಲ, ಈ ಬೀಜ ಎಲ್ಲೂ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ ಅನ್ಬಿಟ್ಟು ಯಾವ್ದು ಆ ಟೈಮ್ನಲ್ಲಿ ಸಿಗುತ್ತೆ ಅದನ್ನ ಹಾಕಿ ವ್ಯವಸಾಯ ಮಾಡ್ಬಿಡ್ತೀವಿ. ಆ ಲೆವೆಲ್ಗೆ ತಂದಿರ್ತಾರೆ. ರಿಸ್ಟ್ರಿಕ್ಟೆಡ್, ಗೊತ್ತೇ ಆಗೋದಿಲ್ಲ ನಮ್ಗೆ. ಇನ್ನ the ban of natural non synthetic drugs and naturopathic medicine, ಪ್ರಕೃತಿ ಚಿಕಿತ್ಸಾ ಔಷಧಿಗಳು ಅದನ್ನ ಬ್ಯಾನ್ ಮಾಡ್ತಾರೆ. ಆಯುರ್ವೇದ ಚಿಕಿತ್ಸೆ ಏನಿದೆ ಇದನ್ನ ಬ್ಯಾನ್ ಮಾಡ್ತಾರೆ. ಎಲ್ಲ ಕೂಡ ಈಗೇನಿದೆ ಮೆಡಿಕಲ್ ಸಿಸ್ಟಮ್ ಅದ್ರ ಮೇಲೆ ಡಿಪೆಂಡ್ ಆಗ್ಬೇಕಾಗತ್ತೆ. ಇನ್ನ ಬೇರೆ ಬೇರೆ ಎಂಡ್ ಆಫ್ ಫಾಸಿಲ್ ಫ್ಯೂಯಲ್ಸ್ ಅಂತ ಬರೀತಾರೆ. ಬೇರೆ ಬೇರೆ ಇಂಧನಗಳನ್ನ ಕಂಡುಹಿಡಿತಾ ಇದ್ರು ಪರ್ಯಾಯವಾಗಿ. ಎಕ್ಸಾಂಪಲ್ ಹೊಂಗೆ ಎಣ್ಣೆ ಆಗಿರ್ಬೋದು, ಎಥನಾಲ್ ಆಗಿರ್ಬೋದು, ಇಂಥದನ್ನೆಲ್ಲ ಕಂಡುಹಿಡಿದು ಪೆಟ್ರೋಲ್ ಬದಲು ಬಳಸ್ತೀವಿ ಅಂತೆಲ್ಲ ಓಡಾಡ್ತಾ ಇದ್ವಲ್ಲ, ಅಂಥದ್ದೆಲ್ಲ ಎಂಡ್ ಆಗ್ತಾ ಹೋಗುತ್ತೆ. ಓವರ್ ಆಲ್ ಆಗಿ ಇದೆಲ್ಲ ಕೂಡ the one world order, new world order agenda ಒಂದು ಪಾಲಿಸಿ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಕಾನ್ಸ್ಪಿರೆನ್ಸಿ ಥಿಯರಿ ಅಂತ ಹೇಳ್ಬೋದು, ಸುಮ್ಮನೆ ಹುಟ್ಟಾಕೊಂಡಿರುವಂತ ವಿಷಯಗಳು ಅಂತ ಇಲ್ಲ. ಇದು ಆಲ್ರೆಡಿ ಎಷ್ಟೋ ಕಡೆ ಕೆಲವಷ್ಟು ಪಾಯಿಂಟ್ಸ್ಗಳು ಆಲ್ರೆಡಿ ಇಂಪ್ಲಿಮೆಂಟ್ ಆಗೋಗಿದೆ, ಇನ್ನ ಎಷ್ಟೋ ಪಾಯಿಂಟ್ಗಳು ನಿಧಾನಗತಿನಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಫ್ಯೂಚರ್ ಅಲ್ಲಿ ಒಂದಲ್ಲ ಒಂದಿನ ಇದು ಹಾಗೆ ಆಗುತ್ತೆ ಅನ್ನೋದಕ್ಕೆ ಈಗ ಆಲ್ರೆಡಿ ಪಾಯಿಂಟ್ಸ್ಗಳು ಇಂಪ್ಲಿಮೆಂಟ್ ಆಗಿರೋದೇ ಸಾಕ್ಷಿ. ನೀವು ಬೇಕಾದ್ರೆ ಹುಡುಕ್ಬೋದು, ಇದಕ್ಕೆ ಈಕ್ವಲೆಂಟ್ ಆಗಿರೋ ಎಷ್ಟೋ ಪಾಯಿಂಟ್ಸ್ಗಳು ಆಲ್ರೆಡಿ ಇಂಪ್ಲಿಮೆಂಟ್ ಆಗೋಗಿದೆ. ಡಿಪಾಪ್ಯುಲೇಷನ್ ಆಗ್ತಾ ಇದೆ, ಸೆಂಟ್ರಲೈಸ್ ಬ್ಯಾಂಕಿಂಗ್ ಆಗ್ತಾ ಇದೆ. ಚೈನಾದಲ್ಲಿ ನಾನು ಮೊದಲೇ ಹೇಳಿದ ಕ್ರೆಡಿಟ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಇನ್ನು ಲ್ಯಾಂಡ್ ಅಕ್ವಿಸಿಷನ್ ಆಗೋಗಿದೆ ಚೈನಾದಲ್ಲಿ. ಲೀಸ್ ಮಾತ್ರ ಲ್ಯಾಂಡ್ ತಗೊಂಡು ನಾವು ವ್ಯವಹಾರ ಮಾಡ್ಬೋದು, ಸ್ವಂತ ಜಾಗ ಯಾವ್ದು ಇಟ್ಕೊಳ್ಳೋಂಗಿಲ್ಲ. ಗೌರ್ಮೆಂಟ್ ಅವರು ರಿಸ್ಟ್ರಿಕ್ಷನ್ ಮಾಡ್ತಾ ಇದ್ದಾರೆ ಕೆಲವಷ್ಟು ಬೆಳೆ ಬೆಳೆಯೋದ್ರ ಮೇಲೆ. ಇಂಥದ್ದೆಲ್ಲ ಆಲ್ರೆಡಿ ಬರ್ತಾ ಇರೋದ್ರಿಂದ ಇನ್ನು ಉಳಿದಿರೋ ಪಾಯಿಂಟ್ಸ್ಗಳು ಜಾಸ್ತಿ ದಿನ ಟೈಮ್ ತಗೊಳ್ಳೋದಿಲ್ಲ ಬಿಡಿ, ಆಗುತ್ತೆ. ಇದನ್ನ ಫೇಸ್ ಮಾಡೋದಕ್ಕೆ ಸಿದ್ಧತೆ ನಾವು ಮಾಡ್ಕೋಬೇಕಾಗಿದೆ. ಇನ್ನು ಈ ತರದ್ ಬೇರೆ ಬೇರೆ ವಿಷಯಗಳು ಇದಾವೆ, ತಿಳ್ಕೊಳ್ತಾ ಹೋಗೋಣ. ಅದ್ರಲ್ಲಿ ನಾವ್ ಏನು ತಿಳ್ಕೊಬೋದು, ಅದರಿಂದ ನಾವ್ ಏನ್ ಮಾರ್ಪಾಟ್ ಮಾಡ್ಕೋಬಹುದು ಅನ್ನೋದು ಮಾತ್ರ ಅರ್ಥ ಮಾಡ್ಕೊಳ್ಳೋಣ ಅಷ್ಟೇ. ಇದ್ರಲ್ಲಿ ಇನ್ನು ಈ ತರದ್ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.